ಶ್ರೀ ಗುರುಭ್ಯೋ ನಮಃ. ಆದಿಗುರು ದತ್ತಾತ್ರೇಯ ಗುರುದೇವತಾಭ್ಯೋ ನಮಃ. ಅಸ್ಮದ್ಗುರುದೇವತಾಭ್ಯೋ ನಮಃ. ಈ ಮಾಸ ಶ್ರಾವಣ ಮಾಸ. ಶ್ರಾವಣ ಮಾಸ ಇಡೀ ಮಾಸವೆಲ್ಲವೂ ಕೂಡ ಶುಭಕರವಾಗಿರ್ತಕ್ಕಂತಹ ಮಾಸ. ಮಾಸವೆಲ್ಲವೂ ಪ್ರತಿದಿನ ಒಂದೊಂದು ವ್ರತ ಆಚರಣೆ ಇದೆ. ಆ ವ್ರತಾಚರಣೆಗಳ ಯೋಗದಿಂದ, ಆ ವ್ರತಾಚರಣೆಗಳ ಆಚರಣೆಯಿಂದ ಎಲ್ಲ ಮನುಷ್ಯರು ಅಂದರೆ ಹಿರಿಯರು, ಸ್ತ್ರೀಯರು ಹಾಗೂ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಆಚರಿಸ್ತಕ್ಕಂಥ ವ್ರತಗಳು ಈ ಮಾಸದಲ್ಲಿದೆ. ಈ ಮಾಸದಲ್ಲಿರ್ತಕ್ಕಂತಹ ವ್ರತಗಳನ್ನು ಆಚರಣೆಯನ್ನು ಮಾಡಿ ಎಲ್ಲರೂ ಕೂಡ ಸುಖ ಸಂತೋಷಗಳಿಂದ, ಭೋಗಭಾಗ್ಯಗಳಿಂದ, ಆನಂದದಿಂದ ಜೀವನವನ್ನು ಅನುಭವಿಸುವುದಕ್ಕಾಗಿ ಈ ಮಾಸದ ಆಚರಣೆಗಳಲ್ಲಿ ವರಮಹಾಲಕ್ಷ್ಮಿಯ ವ್ರತ ಎಂಬತಕ್ಕಂಥದ್ದು ಹುಣ್ಣಿಮೆಯ ಹಿಂದಿನ ದಿವಸ ಬರ್ತಕ್ಕಂತಹ ವರಮಹಾಲಕ್ಷ್ಮಿ ವ್ರತ. ಆ ವ್ರತದ ವಿಶೇಷತೆಗಳನ್ನು ಕೇಶವಮೂರ್ತಿ ಸ್ವಾಮಿಗಳು ಮುಂದೆ ಅವರು ತಮ್ಮ ಅನುಭವವನ್ನು ಎಲ್ಲರೊಂದಿಗೆ ಹಂಚಿಕೊಂಡು ಅದರ ವಿಚಾರವಾಗಿ ವಿಶೇಷವಾಗಿ ತಿಳಿಸ್ಕೊಡ್ತಾರೆ.
ಪ್ರಿಯ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಹೊಸಕೋಟೆ ನಗರದಲ್ಲಿ ದತ್ತಾತ್ರೇಯ ಆಶ್ರಮದ ಮುಖ್ಯಸ್ಥರಾದ ಕೇಶವಮೂರ್ತಿ ಗುರುಗಳು ನಮ್ಮ ಜೊತೆ ಇದ್ದಾರೆ. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಗಳೇ.
ನಮಸ್ತೆ
ಗುರುಗಳೇ. ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ತಮ್ಮ ಅಭಿಪ್ರಾಯ ಏನು, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಗುರುಗಳೇ?
ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಗಂ ಗಣಪತಯೇ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮೋ ನಮಃ. ಅಮೃತೇ ಅಮೃತೋದ್ಭವೇ ಅಮೃತವರ್ಷಿಣಿ ಅಮೃತಂ ಶ್ರಾವಯ ಶ್ರಾವಯ ಸಮ್ಮಾನಂ ಲಾಭಂ ದೇಹಿ ದೇಹಿ ಸ್ವಾಹ. ಅಮೃತೇಶ್ವರ್ಯೈ ನಮಃ. ಶ್ರೀಮನ್ಮಹಾಲಕ್ಷ್ಮೀ ನಮಃ. ಶ್ರೀ ವರಮಹಾಲಕ್ಷ್ಮೀ ನಮಃ. ಅಷ್ಟಲಕ್ಷ್ಮೀ ಸ್ವರೂಪಿಣ್ಯೈ ನಮಃ. ನಮ್ಮ ಜೀವನದಲ್ಲಿ ನಾವು ಸುಖ ಸಂತೋಷಗಳಿಂದ ಬಾಳಬೇಕು ಅಂತ ಹೇಳಿದರೆ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ಇರಲೇಬೇಕು. ಆ ವರಮಹಾಲಕ್ಷ್ಮಿ ಅಥವಾ ಮಹಾಲಕ್ಷ್ಮಿ ಅಷ್ಟಲಕ್ಷ್ಮಿ ಸಮೇತ ಮಹಾಲಕ್ಷ್ಮಿಯ ಕೃಪೆ ಆಗಬೇಕು ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ಸನಾತನ ಕಾಲದಿಂದ ಆಚರಿಸಿಕೊಂಡು ಬಂದಿರತಕ್ಕಂತಹ ಒಂದು ವಿಶೇಷವಾದಂತಹ ವ್ರತವಿದೆ. ಅದನ್ನೇ ನಾವು ಶ್ರಾವಣ ಮಾಸದಲ್ಲಿ ಆಚರಿಸ್ತಕ್ಕಂತಹ ವರಮಹಾಲಕ್ಷ್ಮಿ ಅಂತ ಕರಿತೇವೆ. ಈ ವರಮಹಾಲಕ್ಷ್ಮಿಯ ಹಿನ್ನೆಲೆ ಏನು ಅಂತ ತಿಳಿಬೇಕಾದ್ರೆ, ಈ ಹಿಂದೆ ಪೂರ್ವದಲ್ಲಿ ಎಲ್ಲ ಪುರಾಣಗಳಲ್ಲಿ ಹೇಳುವಂತೆ ಸನಾತನ ಕಾಲದ ಒಂದು ಕಾಲದಲ್ಲಿ ಸೂತ ಮಹರ್ಷಿಗಳ ಬಳಿ ಸತ್ಯಲೋಕದಿಂದ ಬಂದಂತಹ ಋಷಿವರ್ಯರೆಲ್ಲರೂ ಸೇರಿ ಒಬ್ಬ ಮನುಷ್ಯ ಈ ಭೂಮಿಯ ಮೇಲೆ ಸಕಲ ಸೌಭಾಗ್ಯಗಳಿಂದ ಬಾಳಬೇಕು ಅಂತೇಳಿದರೆ ಯಾವ ದೇವತೆಯನ್ನು ಆರಾಧಿಸಬೇಕು, ಯಾವ ವ್ರತವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಅವರ ಒಂದು ಪ್ರಶ್ನೆಗೆ ಉತ್ತರವಾಗಿ ಸೂತ ಮಹರ್ಷಿಗಳು ಈ ವರಮಹಾಲಕ್ಷ್ಮಿಯ ವ್ರತಕಥೆಯನ್ನು ಹೇಳ್ತಾರೆ. ಇದೇ ವ್ರತಕಥೆಯನ್ನು ವರಮಹಾಲಕ್ಷ್ಮಿ ಆಚರಿಸುವಂತಹ ಪ್ರತಿಯೊಬ್ಬ ಮನೆಯಲ್ಲೂ, ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬರೂ ಈ ಕಥೆಯನ್ನು ಹೇಳಿ ಕೇಳಿ ವರಮಹಾಲಕ್ಷ್ಮಿಯ ವ್ರತವನ್ನು ಆಚರಿಸಿದರೆ ಅವ್ರಿಗೆ ಸಂಪೂರ್ಣ ಫಲ ಸಿಗುತ್ತೆ. ಆದ್ದರಿಂದ ಈ ದಿನ ನಮ್ಮ ಯೂಟ್ಯೂಬ್ ಚಾನಲ್ನವರಾದಂಥ ರಂಜಿತ್ ರವರು ಅದೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರ ಒಂದು ಸಂಕಲ್ಪದಂತೆ ಎಲ್ಲರಿಗೋಸ್ಕರ ಎಲ್ಲರ ಒಂದು ಶ್ರೇಯೋಭಿವೃದ್ಧಿಗಾಗಿ ಈ ಒಂದು ವರಮಹಾಲಕ್ಷ್ಮಿಯ ವ್ರತಕಥೆಯನ್ನು ತಿಳಿದುಕೊಳ್ಳೋಣ. ಸೂತ ಮಹರ್ಷಿಗಳನ್ನು ಕೇಳಿದಂತಹ ಸತ್ಯಲೋಕ ನಿವಾಸಿಗಳಾದಂತಹ ಋಷಿವರೆಲ್ಲರೂ ಕೇಳಿದಂತೆ ಸೂತ ಮಹರ್ಷಿಗಳು ಈಗ ವರಮಹಾಲಕ್ಷ್ಮಿಯ ಒಂದು ವ್ರತಕಥೆಯನ್ನು ಪ್ರಾರಂಭಿಸ್ತಾರೆ. ವರಮಹಾಲಕ್ಷ್ಮಿಯ ವ್ರತಕಥೆಯನ್ನು ಪ್ರಾರಂಭಿಸುವುದಾಗ ಮೊದಲು ಸೂತ ಮಹರ್ಷಿಗಳು ಹೇಳ್ತಾ ಇದ್ದಾರೆ, ಕೈಲಾಸದಲ್ಲಿ ನಿತ್ಯ ಸಂತೋಷಿಯಾಗಿ ಮಂಗಳ ಸ್ವರೂಪನಾಗಿ ವಾಸ ಮಾಡ್ತಾ ಇರ್ತಕ್ಕಂತಹ ಪಾರ್ವತೀ ಪರಮೇಶ್ವರರಲ್ಲಿ ಪಾರ್ವತೀ ದೇವಿಯು ಪರಮೇಶ್ವರನನ್ನು ಕೇಳ್ತಾ ಇದ್ದಾರೆ, ಸ್ವಾಮಿ, ಭೂಲೋಕದಲ್ಲಿ ಮಾನವನ ಸರ್ವ ಶ್ರೇಯೋಭಿವೃದ್ಧಿಗಾಗಿ ಬೇಕಾದಂತಹ ವ್ರತ ಯಾವುದು? ಯಾವ ದೇವತೆಯನ್ನು ಆರಾಧಿಸಿದರೆ ಸಕಲ ಸೌಭಾಗ್ಯಗಳಿಂದ ಆ ಮಾನವನ ಜೀವನ ಸಮೃದ್ಧಿಯಾಗಿರುತ್ತೆ ಅಂತ ಕೇಳಿದಾಗ ಆ ಪಾರ್ವತಿಯ ಇಚ್ಛೆಯಂತೆ ಉತ್ತರಿಸ್ತಾನೆ. ದೇವಿ, ಎಲ್ಲ ವಿಭೂತಿಗಳಿಗೂ ಆಧಾರವಾಗಿ ಅಧಿಷ್ಠಾನ ದೇವತೆಯಾಗಿ ಇರ್ತಕ್ಕಂತಹ ದೇವತೆ ಶ್ರೀ ಮಹಾಲಕ್ಷ್ಮಿ. ಆ ಶ್ರೀ ಮಹಾಲಕ್ಷ್ಮಿಯನ್ನು ಯಾರು ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಹುಣ್ಣಿಮೆಯ ಹಿಂದಿನ ಶುಕ್ರವಾರ ಆ ದೇವತೆಯನ್ನು ಆರಾಧಿಸ್ತಾರೋ, ವ್ರತವನ್ನು ಆಚರಿಸ್ತಾರೋ, ಆ ದಿನ ಮಹಾಲಕ್ಷ್ಮಿಯನ್ನು ವರಮಹಾಲಕ್ಷ್ಮಿ ಎನ್ನುವ ಹೆಸರಿಂದ ಪೂಜಿಸ್ತಾರೋ ಆ ಒಂದು ವ್ಯಕ್ತಿಗೆ, ಆ ಮಾನವನಿಗೆ ಜೀವನದಲ್ಲಿ ಬೇಕಾದಂತಹ ಸರ್ವ ಇಷ್ಟಾರ್ಥಗಳು, ಸಕಲ ಸೌಭಾಗ್ಯಗಳು, ಸಕಲ ಸೌಮಾಂಗಲ್ಯಗಳು ಎಲ್ಲವೂ ತಮ್ಮ ಇಚ್ಛೆಯಂತೆ ಪೂರ್ತಿಯಾಗಿ ಜೀವನ ಸಮೃದ್ಧಿಯಾಗಿರುತ್ತದೆ ಅಂತ ಪರಮೇಶ್ವರನು ಪಾರ್ವತೀ ದೇವಿಗೆ ಹೇಳ್ತಾನೆ.
ಯಾಕೆ ಶನಿವಾರಗಳಲ್ಲೇ ಹುಣ್ಣಿಮೆಯ ಹಿಂದಿನ ದಿನವನ್ನು ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಬೇಕು?
ತುಂಬ ಪ್ರಮುಖವಾದಂಥ ಪ್ರಶ್ನೆ. ಅದರಲ್ಲೂ ವಿಶೇಷವಾಗಿ ಈ ವರ್ಷ ಈ ಪ್ರಶ್ನೆಯ ಒಂದು ಅವಶ್ಯಕತೆ ಇದೆ. ಏಕೆಂದರೆ ತುಂಬ ಜನ ತಿಳ್ಕೊಂಡಿದ್ದಾರೆ ಶ್ರಾವಣ ಮಾಸದ ಎರಡನೇ ಶನಿವಾರ ವರಮಹಾಲಕ್ಷ್ಮಿ ವ್ರತ ಅಂತ ಹೇಳಿ. ಅದು ತಪ್ಪು. ಸಾಮಾನ್ಯವಾಗಿ ಹುಣ್ಣಿಮೆ 2 ವಾರಗಳಲ್ಲಿ ಬಂದುಬಿಡುತ್ತೆ ಶ್ರಾವಣದಲ್ಲಿ. ಆದರೆ ಅಪರೂಪಕ್ಕೊಮ್ಮೆ ಈ ವರ್ಷದಂತೆ ಮೂರನೇ ವಾರ ಯಾವಾಗ ಹುಣ್ಣಿಮೆ ಬರುತ್ತೆ, ಅದು ಮೂರನೇ ವಾರವಾದರೂ ಪರವಾಗಿಲ್ಲ, ಆ ಹುಣ್ಣಿಮೆ ಹಿಂದಿನ ದಿನಾನೇ ನಾವು ಹಿಂದಿನ ಶುಕ್ರವಾರವೇ ನಾವು ವ್ರತವನ್ನು ಮಾಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಹುಣ್ಣಿಮೆಯ ಚಂದ್ರ ಸಂಪೂರ್ಣ ಜ್ಞಾನದ ಸಂಕೇತ. 16 ಕಳೆಗಳಿಂದ, ಷೋಡಶ ಕಳೆಗಳಿಂದ ಸಂಪೂರ್ಣನಾಗಿ ಚಂದ್ರನ ಸಹೋದರನಾಗಿ ಸಕಲ ಸಂಪತ್ತುಗಳನ್ನು, ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿಗಳನ್ನು ಪ್ರಸಾದಿಸುವಂತಹ ಆ ಹುಣ್ಣಿಮೆ ಚಂದ್ರನ ಬೆಳಕಿನಲ್ಲಿ ನಾವು ಆ ತಾಯಿಯನ್ನು ಆರಾಧಿಸಿದ್ದೇ ಆದರೆ ಆಗ ಆ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ದೊರೆಯುತ್ತೆ ಅನ್ನೋದು. ಹುಣ್ಣಿಮೆಯ ಚಂದ್ರ ಇರಬೇಕಾದ್ರೆ ಆ ಹುಣ್ಣಿಮೆಯ ಚಂದ್ರನ ಹಿಂದಿನ ಶುಕ್ರವಾರವೇ ಆ ತಾಯಿಯನ್ನು ಆ ಹುಣ್ಣಿಮೆಯ ಬಿಂಬದಲ್ಲಿ ಧ್ಯಾನಿಸಿ ನಾವು ನಮ್ಮ ಮನೆಗಳಲ್ಲಿ ತದ ಅನುಸಾರ ಕಳಸದಲ್ಲಿ ಆ ದೇವಿಯನ್ನು ಆವಾಹನೆ ಮಾಡಿ ನಾವು ಹುಣ್ಣಿಮೆ ಹಿಂದಿನ ಶುಕ್ರವಾರದಂದು ಈ ವರಮಹಾಲಕ್ಷ್ಮಿಯನ್ನು ವ್ರತವನ್ನು ಆಚರಿಸಬೇಕಾಗತ್ತೆ. ಸಂಪೂರ್ಣ ಪೂಜಾಫಲ ಸಿಗಬೇಕಾದ್ರೆ ಹುಣ್ಣಿಮೆ ಹಿಂದಿನ ಶುಕ್ರವಾರವೇ ಆಚರಿಸಬೇಕು. ಸಾಧ್ಯವಾಗಲಿಲ್ಲ ಅನಿವಾರ್ಯ ಕಾರಣಗಳು ಅಂದರೆ ಶ್ರಾವಣದ ಯಾವುದೇ ಶುಕ್ರವಾರ ಆಚರಿಸಬಹುದು, ಆದರೆ ಸಂಪೂರ್ಣ ಫಲ ಸಿಗಬೇಕಾದ್ರೆ ಹುಣ್ಣಿಮೆ ಹಿಂದಿನ ಶುಕ್ರವಾರ.
ಗುರುಗಳೇ, ಈಗ ಹೇಳಿದ್ರಿ ಶ್ರಾವಣದ ಯಾವುದೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ಬೋದು ಅಂತಕ್ಕಂಥ ವಿಚಾರವನ್ನು ಹೇಳಿದ್ರಿ. ಆದರೆ ಶ್ರಾವಣ ಅಂದರೆ ಶನಿ, ಶನಿ ಅಂದರೆ ಶನಿ ಮಹಾತ್ಮನಿಗೂ ಮತ್ತು ವರಮಹಾಲಕ್ಷ್ಮಿಗೂ ಏನಾದರೂ ಸಂಬಂಧ ಇದೆಯಾ?
ತುಂಬ ಅಪರೂಪದ ಮತ್ತು ವಿಶೇಷವಾದಂತಹ ಪ್ರಶ್ನೆ, ಒಳ್ಳೆಯ ಪ್ರಶ್ನೆ. ಶ್ರಾವಣ ಅಂದರೆ ಶನಿ ಅನ್ನೋದು ಎಷ್ಟು ಸತ್ಯವೋ ಅದಕ್ಕಿಂತ ಮುಖ್ಯವಾಗಿ ಕಲಿಯುಗ ದೈವವಾದಂತಹ ಶ್ರೀನಿವಾಸನ ಜನನ ಶ್ರವಣ ನಕ್ಷತ್ರದಿಂದ ಆಗಿರೋದು. ಯಾವ ತಿಂಗಳು ಹುಣ್ಣಿಮೆ ಶ್ರವಣ ನಕ್ಷತ್ರದ ದಿನ ಬರುತ್ತೋ, ಯಾವ ಹುಣ್ಣಿಮೆ ದಿನ ಶ್ರವಣ ನಕ್ಷತ್ರ ಇರುತ್ತೋ ಆ ಮಾಸವನ್ನು ನಾವು ಶ್ರಾವಣ ಮಾಸ ಅಂತ ಕರಿತೀವಿ. ಶ್ರಾವಣ ಅಂದ ತಕ್ಷಣ ಶ್ರೀನಿವಾಸನ ಅನುಗ್ರಹ.
ಮತ್ತು ಈ ಒಂದು ಶ್ರೀನಿವಾಸನ ಅನುಗ್ರಹದಿಂದಲೇ ನಮಗೆ ಲಕ್ಷ್ಮೀ ಕಟಾಕ್ಷ ಆಗತ್ತೆ. ಏಕೆ ಅಂದರೆ ಮಹಾಲಕ್ಷ್ಮಿ ಎಲ್ಲಿದ್ದಾಳೆ ಅಂದರೆ ಭೂಮಿಯ ಮೇಲಿಲ್ಲ, ವೈಕುಂಠದಲ್ಲಿಲ್ಲ, ಯಾವುದೇ ಲೋಕದಲ್ಲಿಲ್ಲ, ಎಲ್ಲೂ ಯಾವ ದೇವಾಲಯದಲ್ಲೂ ಇಲ್ಲ. ಇದು ನಿಜ. ಮಹಾಲಕ್ಷ್ಮಿ ಇರ್ತಕ್ಕಂಥದ್ದು ಶ್ರೀನಿವಾಸನ ವಕ್ಷಸ್ಥಳದಲ್ಲಿ. ಶ್ರೀನಿವಾಸ, ಶ್ರೀ ಅಂದರೆ ಮಹಾಲಕ್ಷ್ಮಿ, ನಿವಾಸ ಅಂದರೆ ಸ್ಥಾನ. ಆ ಮಹಾಲಕ್ಷ್ಮಿಯಾದಂತಹ ವರಮಹಾಲಕ್ಷ್ಮಿ ಎಲ್ಲಿ ವಾಸವಾಗಿದ್ದಾಳೆ ಅಂದರೆ ಶ್ರೀನಿವಾಸನ ಎದೆಯ ಮೇಲೆ ವಕ್ಷಸ್ಥಳದಲ್ಲಿ ವ್ಯೂಹಲಕ್ಷ್ಮಿಯಾಗಿ, ಅಕ್ಷಯಲಕ್ಷ್ಮಿಯಾಗಿ, ಯೋಗಲಕ್ಷ್ಮಿಯಾಗಿ, ವರಮಹಾಲಕ್ಷ್ಮಿಯಾಗಿ ಇರ್ತಕ್ಕಂಥ ಸ್ಥಾನ ಆ ವೆಂಕಟೇಶ್ವರ ಸ್ವಾಮಿ ಅಥವಾ ಮಹಾವಿಷ್ಣುವಿನ ಎದೆ ಅಥವಾ ವಕ್ಷಸ್ಥಳ. ಆದ್ದರಿಂದಲೇ ಆತನಿಗೆ ಶ್ರೀನಿವಾಸ ಎಂಬ ಹೆಸರಾಗಿದೆ. ಆ ಒಂದು ಸ್ವಾಮಿ ಭೂಮಿಯ ಮೇಲೆ ಪಾದಾರ್ಪಣೆ ಮಾಡಿದಂತಹ ದಿನ, ಆ ನಕ್ಷತ್ರ ಶ್ರವಣ ನಕ್ಷತ್ರ. ಆದ್ದರಿಂದಲೇ ಶ್ರವಣ ನಕ್ಷತ್ರದಲ್ಲಿ ಬರ್ತಕ್ಕಂಥ ಹುಣ್ಣಿಮೆಯ ಮಾಸಕ್ಕೆ ಶ್ರಾವಣ ಮಾಸ ಅಂತ ಕರಿತೀವಿ. ಶ್ರಾವಣ ಮಾಸದಲ್ಲಿ ಮೊದಲು ಮಹಾಲಕ್ಷ್ಮಿ ಸಮೇತ ಶ್ರೀನಿವಾಸನ ಆರಾಧನೆ, ನಂತರವಷ್ಟೇ ನಾವು ಶನಿ ಮಹಾತ್ಮನ ಒಂದು ಪರಿಗಣನೆ ಮಾಡಬೇಕು. ಶನಿ ಮಹಾತ್ಮನ ಆರಾಧನೆಯು ಶ್ರಾವಣ ಮಾಸದಲ್ಲಿ ತುಂಬ ಫಲದಾಯಕ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಶನಿ ಮಹಾತ್ಮನಿಗಿಂತ ಉತ್ಕೃಷ್ಟವಾದಂತಹ ಪ್ರಮುಖವಾದಂತಹ ವಿಶೇಷ ಆರಾಧನೆ ಅಂದರೆ ಶ್ರಾವಣ ಮಾಸದಲ್ಲಿ ಮಹಾವಿಷ್ಣುವಿನ ಮಹಾಲಕ್ಷ್ಮಿಯ ಸಮೇತ ಮಹಾವಿಷ್ಣು ಅಥವಾ ಆ ಪದ್ಮಾವತಿ ಮಹಾಲಕ್ಷ್ಮಿಗಳ ಸಮೇತ ಶ್ರೀನಿವಾಸನ ಆರಾಧನೆ ಸಹ ಶ್ರಾವಣ ಮಾಸದಲ್ಲೇ ಮಾಡಬೇಕು. ಅಷ್ಟೇ ವಿಶೇಷ ಶ್ರಾವಣ ಸೋಮವಾರಗಳಲ್ಲಿ ನಾವು ಮಹಾಶಿವನ ಆರಾಧನೆಯನ್ನು ಸಹ ನಾವು ಮಾಡಬೇಕು. ಸಂಪತ್ತಿನ ಅಧಿದೇವತೆಯಾಗಿ ಒಂದು ಅನುಗ್ರಹ ಮಾಡಿದ್ದು ಪರಮೇಶ್ವರನೇ. ಅದನ್ನು ನಾವು ಕುಬೇರೇಶ್ವರ ಅಥವಾ ಕುಬೇರನಿಗೂ ಆ ಒಂದು ಸ್ಥಾನವನ್ನು ನೀಡಿದ್ದು ಪರಮೇಶ್ವರನೇ. ಇಡೀ ಸೃಷ್ಟಿಯ ಸಂಪತ್ತೆಲ್ಲವನ್ನ ಮಹಾಲಕ್ಷ್ಮಿಯನ್ನು, ಸಂಪತ್ತೆಲ್ಲಕ್ಕೆ ಮಹಾಲಕ್ಷ್ಮಿಯನ್ನು ಅಧಿದೇವತೆಯನ್ನಾಗಿ ಮಾಡಿದಂತಹ ಆ ಪರಮೇಶ್ವರನ ಆರಾಧನೆಯನ್ನು ಸೋಮವಾರಗಳಲ್ಲಿ ಶಿವನ ಆರಾಧನೆ, ಶ್ರಾವಣ ಮಂಗಳವಾರಗಳಲ್ಲಿ ಮಂಗಳಗೌರಿಯ ಆರಾಧನೆ, ಶ್ರಾವಣ ಬುಧವಾರಗಳಲ್ಲಿ ಮಹಾವಿಷ್ಣುವಿನ ಆರಾಧನೆ, ಶ್ರಾವಣ ಗುರುವಾರಗಳಲ್ಲಿ ಗುರುಗಳ ಆರಾಧನೆ. ಇದೇ ಸಮಯದಲ್ಲಿ ನಮಗೆ ರಾಘವೇಂದ್ರ ಸ್ವಾಮಿಯ ಆರಾಧನೆ ಸಹ ಬರುತ್ತೆ. ಶ್ರಾವಣ ಶುಕ್ರವಾರಗಳಲ್ಲಿ ನಮಗೆ ಮಹಾಲಕ್ಷ್ಮಿ ಆರಾಧನೆ ವಿಶೇಷವಾಗಿ, ಅದರ ಜೊತೆಗೆ ನಾವು ಆಡಿ ಶುಕ್ರವಾರಗಳು ಕಲಿತು ಬರೋದ್ರಿಂದ ದುರ್ಗಾದೇವಿಯ ಆರಾಧನೆ, ಶ್ರಾವಣ ಶನಿವಾರಗಳಲ್ಲಿ ನಾವು ಶನೇಶ್ವರನ ಆರಾಧನೆ, ಹನುಮಂತನ ಆರಾಧನೆ, ಅದಕ್ಕಿಂತ ಉತ್ಕೃಷ್ಟವಾದಂತಹ ಶ್ರೀನಿವಾಸನ ಆರಾಧನೆ, ಶ್ರಾವಣ ಭಾನುವಾರಗಳಲ್ಲಿ ಗಾಯತ್ರಿ ದೇವಿಯ ಆರಾಧನೆ. ಇದೇ ಶ್ರಾವಣ ಹುಣ್ಣಿಮೆಯ ಮಾರನೆಯ ದಿನ ನಾವು ಗಾಯತ್ರಿ ಜಯಂತಿ, ಗಾಯತ್ರಿ ಪ್ರತಿಪತ್ ಸಹ ಆರಾಧಿಸ್ತೇವೆ. ಈ ರೀತಿ ಶ್ರಾವಣ ಮಾಸದ ಪ್ರತಿದಿನ ನಾವು ಆಯಾ ದೇವತೆಯನ್ನು ಆರಾಧಿಸುವುದರಿಂದ ವರ್ಷ ಪೂರ್ತಿ ಆರಾಧನೆ ಮಾಡಿದಂಥ ಫಲ ಒಂದೊಂದು ದಿನದಲ್ಲೇ ಬರುತ್ತೆ. ಆದ್ದರಿಂದ ಶ್ರಾವಣ ಮಾಸದ ಶುಕ್ರವಾರದಲ್ಲಿ ಯಾವುದೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಬಹುದು. ಅಂದರೆ ಸಂಪೂರ್ಣ ಫಲ ಪಡಿಬೇಕಂದ್ರೆ ಹುಣ್ಣಿಮೆಯ ಹಿಂದಿನ ಶುಕ್ರವಾರ, ಎರಡನೇ ಶುಕ್ರವಾರ ಅಂತಲ್ಲ, ಅದು ಎರಡನೇ ಶುಕ್ರವಾರ ಆಗ್ಬೋದು ಅಥವಾ ಮೂರನೇ ಶುಕ್ರವಾರ ಆಗ್ಬೋದು. ಹುಣ್ಣಿಮೆ ಹಿಂದಿನ ಶುಕ್ರವಾರ ವ್ರತ ವರಮಹಾಲಕ್ಷ್ಮಿ ಆಚರಣೆ ಮಾಡಬೇಕು. ಸಮಯದಲ್ಲಿ ಕೇಳಬೇಕಾಗಿರುವಂಥದ್ದು ಸೂತ ಮಹರ್ಷಿಗಳನ್ನು ಸತ್ಯಲೋಕವಾಸಿಗಳಾದಂಥ ಋಷಿಗಳು ಕೇಳಿದ ಪ್ರಶ್ನೆಯೇ ಪರಮೇಶ್ವರನನ್ನು ಕುರಿತು ಪಾರ್ವತೀದೇವಿ ಕೇಳಿದಾಗ ಈ ಒಂದು ವರಮಹಾಲಕ್ಷ್ಮಿಯ ವ್ರತಕಥೆಯ ಬಗ್ಗೆ, ಆ ವರಮಹಾಲಕ್ಷ್ಮಿಯ ದೇವಿಯ ಬಗ್ಗೆ ಕುರಿತಾಗಿ ನಮಗೆ ಪರಮೇಶ್ವರ ಪಾರ್ವತೀ ದೇವಿಗೆ ಉತ್ತರಿಸ್ತಾ ಇದ್ದಾನೆ. ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ನಾವು ಮಹಾಲಕ್ಷ್ಮಿಯನ್ನು ವರಮಹಾಲಕ್ಷ್ಮಿ ಹೆಸರಿನಿಂದ ಈ ವ್ರತವನ್ನು ಆಚರಿಸಬೇಕಾಗತ್ತೆ. ವಿಶೇಷವಾಗಿ ಸಕಲ ಸೌಭಾಗ್ಯಗಳು, ಅಷ್ಟಲಕ್ಷ್ಮೀ ಸಹಿತ ನವನಿಧಿಗಳನ್ನು ಪಡೆಯಬೇಕಾದರೆ ಮಹಾಲಕ್ಷ್ಮಿಯನ್ನು ತ್ರೇತಾಯುಗದ ಕಾಲದ ಚಾರುಮತಿಯ ಒಂದು ಕಥೆಯನ್ನು ನಾವು ಕೇಳೋಣ. ಈ ಹಿಂದೆ ಚಾರುಮತಿ ಎನ್ನುವಂತಹ ಒಂದು ಪತಿವ್ರತಾಸ್ತಿ ದರಿದ್ರಳಾಗಿ ಅಷ್ಟ ಐಶ್ವರ್ಯಗಳ ಹೇಗಿದೆಯೋ ಅದೇ ರೀತಿ ಅಷ್ಟ ದರಿದ್ರವೂ ಸಹ ಇದೆ. ಆ ಅಷ್ಟ ದಾರಿದ್ರ್ಯಗಳಿಂದ ಕೂಡಿದಂತಹ ಬದುಕಿನಲ್ಲಿ ನರಳುತ್ತಾ ಬದುಕ್ತಾ ಇದ್ದಂತಹ ಚಾರುಮತಿ ದೇವಿ ಪತಿಯೊಡನೆ ದುಃಖಿಸುತ್ತಾ ಇರಬೇಕಾದರೆ ಇದೇ ಶ್ರಾವಣ ಮಾಸದಲ್ಲಿ ಒಂದು ದಿನ ನಿದ್ರಿಸಬೇಕಾದರೆ ದುಃಖಿಸುತ್ತಾ ಮಹಾದೇವಿ ಆ ಮಹಾಲಕ್ಷ್ಮಿಯನ್ನು ಬೇಡ್ಕೊಳ್ತಾ, ನನ್ನ ಜೀವನದಲ್ಲಿ ಇಂತಹ ಸಂಕಷ್ಟ ಯಾತಕ್ಕಾಗಿ, ನಿನ್ನ ಅನುಗ್ರಹ ಯಾಕಿಲ್ಲ ಅಂತ ಹೇಳಿ ದುಃಖಿಸುತ್ತಾ ನಿದ್ರಿಸಬೇಕಾದರೆ ಸ್ವಪ್ನದಲ್ಲಿ ಶ್ರೀ ಮಹಾಲಕ್ಷ್ಮಿಯ ದರ್ಶನವಾಗಿ ಆ ಮಹಾಲಕ್ಷ್ಮಿಯು ಇದೇ ಶ್ರಾವಣ ಮಾಸದಲ್ಲಿ ನನ್ನನ್ನು ಬೇಡ್ತಾ ಇದೆಯಾ, ಈ ಶ್ರಾವಣ ಮಾಸದಲ್ಲಿ ನಾನು ನಿನ್ನನ್ನು ಅನುಗ್ರಹಿಸುತ್ತೇನೆ, ಇದೇ ಮೊದಲ ಬಾರಿಗೆ ನೀನೇ ಪ್ರಾರಂಭ ಮಾಡುವಂತಹ ಒಂದು ವ್ರತವನ್ನು ನಾನು ನಿನಗೆ ಹೇಳ್ತಾ ಇದ್ದೇನೆ, ಕರುಣಿಸ್ತೇನೆ. ಈ ಒಂದು ಬರ್ತಕ್ಕಂತಹ ಶ್ರಾವಣ ಮಾಸದ ಹುಣ್ಣಿಮೆ ಹಿಂದಿನ ಶುಕ್ರವಾರದಂದು ನನ್ನನ್ನು ಕಳಸರೂಪದಲ್ಲಿ ಆರಾಧಿಸಿ ನೈವೇದ್ಯವನ್ನು ಮಾಡಿ ವಿಶೇಷವಾಗಿ ಆ ದಿನ 5 ಜನ ಮುತ್ತೈದೆಯರಿಗೆ ಪರವಾಗಿ ಅವರನ್ನು ಆರಾಧಿಸಿ ಅವರಿಗೆ ದಕ್ಷಿಣ ತಾಂಬೂಲಗಳ ಸಹಿತ ಅರಿಶಿನ ಕುಂಕುಮವನ್ನು ಬಾಗಿನವನ್ನು ಯಥಾಶಕ್ತಿಯನ್ನು ನೀಡಿ ನಂತರ ನನ್ನ ಅನುಗ್ರಹವನ್ನು ನೀನು ಪಡೆದು ಇದೇ ಜೀವನದಲ್ಲಿ ಈಗ ಅಷ್ಟ ದಾರಿದ್ರ್ಯಗಳಿಂದ ನರಳ್ತಾ ಇರತಕ್ಕಂಥ ನೀನು ಅಷ್ಟೈಶ್ವರ್ಯಗಳಿಂದ ಸಮೃದ್ಧವಾದ ಜೀವನವನ್ನು ನೀನು ಪಡೀತೀಯಾ ಅಂತ ಹೇಳಿ ಅದೃಶ್ಯಳಾಗ್ತಾಳೆ. ಇದ್ದಕ್ಕಿದ್ದಂತೆ ಎಚ್ಚರಗೊಂಡಂತಹ ಚಾರುಮತಿ ತನ್ನ ಪತಿಯನ್ನು ಹೆಬ್ಬರಿಸಿ ನಡೆದ ದೃಷ್ಟಾಂತವನ್ನೆಲ್ಲ ಸ್ವಪ್ನವನ್ನೆಲ್ಲ ಹೇಳಿದಾಗ ಎರಡೇ ದಿನದಲ್ಲಿರ್ತಕ್ಕಂತಹ ಆ ಒಂದು ಹುಣ್ಣಿಮೆ ಹಿಂದಿನ ಶುಕ್ರವಾರವನ್ನು ನೆನೆದು ತಕ್ಷಣ ಆ ಅಷ್ಟ ದಾರಿದ್ರ್ಯದ ಪರಿಸ್ಥಿತಿಯಲ್ಲೂ ಕಷ್ಟಪಟ್ಟು ತಾನು ತಂದಂತಹ ಎಲ್ಲ ಸಾಮಗ್ರಿಗಳಿಂದ ಮಣ್ಣಿನ ಒಂದು ಮಡಿಕೆಯನ್ನಿಟ್ಟು ಆ ಕಳಸದಲ್ಲಿ ತಾನು ತಂದಿರತಕ್ಕಂತಹ ಎಲ್ಲ ಸಾಮಗ್ರಿಗಳಿಂದ ಅಲಂಕರಿಸಿ ನೈವೇದ್ಯವನ್ನು ಮಾಡಿ ಆ ಮಹಾಲಕ್ಷ್ಮಿಯನ್ನು ಆ ಒಂದು ಕಳಸದಲ್ಲಿ ಆ ಒಂದು ಹುಣ್ಣಿಮೆಯ ದಿನ ಹಿಂದಿನ ಶುಕ್ರವಾರದಂದು ಆವಾಹನೆಯನ್ನು ಮಾಡಿ ಯಥಾಶಕ್ತಿ ವ್ರತವನ್ನು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಆಚರಿಸಿದಾಗ ಆ ಮಹಾದೇವಿ ಮಹಾತಾಯಿ ಮಹಾಲಕ್ಷ್ಮಿ ಅಷ್ಟಲಕ್ಷ್ಮೀ ಸಮೇತಳಾಗಿ ವರಮಹಾಲಕ್ಷ್ಮಿ ರೂಪದಲ್ಲಿ ಅಂದಿನ ದಿನ ಸಂಜೆ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಪ್ರತ್ಯಕ್ಷಳಾಗಿ ಆ ಚಾರುಮತಿಯ ಅಷ್ಟದಾರಿದ್ರ್ಯಗಳನ್ನು ನಿವಾರಿಸಿ ಅಷ್ಟೈಶ್ವರ್ಯಗಳನ್ನು ಕರುಣಿಸಿ ವರಮಹಾಲಕ್ಷ್ಮಿ ಎಂಬ ಹೆಸರಿನಿಂದ ಮೊದಲು ಚಾರುಮತಿಯನ್ನು ಅನುಗ್ರಹಿಸಿದಳು. ಅದರಂತೆ ಎಲ್ಲ ಮಾನವರೂ ಸಹ ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದರೆ ಅವರಿಗೂ ಸಹ ಇದೇ ಫಲ ಸಿಗುತ್ತೆ ಅಂತ ಪಾರ್ವತೀ ದೇವಿಗೆ ಪರಮೇಶ್ವರನು ಉತ್ತರಿಸಿದರೆ, ಇಲ್ಲಿ ಸೂತ ಮಹರ್ಷಿಗಳು ಆ ಸತ್ಯಲೋಕ ನಿವಾಸಿಗಳಾದ ಎಲ್ಲ ಋಷಿಗಳನ್ನು ಕುರಿತು ಈ ರೀತಿ ಉತ್ತರಿಸಿದಾಗ ಎಲ್ಲರೂ ಆನಂದಭರಿತರಾಗಿ ಅಂದಿನಿಂದ ಇಂದಿನವರೆಗೂ ಪ್ರತಿ ಶ್ರಾವಣ ಮಾಸದ ಹುಣ್ಣಿಮೆ ಹಿಂದಿನ ಶುಕ್ರವಾರ ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸ್ತಾ ಬಂದಿದ್ದಾರೆ. ಸಮರ್ಪಣೆ ಮಾಡುವಾಗ ಶ್ರೀನಿವಾಸನ ಸಮೇತವಾಗಿ ವರಮಹಾಲಕ್ಷ್ಮಿಯನ್ನು ಆರಾಧಿಸಿದರೆ ನಿಮಗೆ ಸಂಪೂರ್ಣ ಪೂಜಾ ಫಲ ಸಿಗುತ್ತೆ.
ಅದ್ಭುತವಾಗಿ ತಿಳಿಸ್ಕೊಟ್ರಿ, ತುಂಬ ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.